ಹಾಯ್, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರೋದ್ರಿಂದ ಎಲ್ಲಿ ಕೂಡ ಸ್ಕಿಪ್ ಮಾಡಬೇಡಿ. ಮತ್ತು ಯಾರು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಲ್ವಾ? Let's start today video. ಇಷ್ಟದ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ.
ನಾಗರ ಪಂಚಮಿಯ ಹಿಂದಿರುವ ಅದ್ಭುತ ಪವಾಡಗಳು. ಪ್ರಾಚೀನ ಭಾರತದಲ್ಲಿ ನಾಗದೇವತೆಗಳನ್ನು ಪೂಜಿಸುವ ಪದ್ಧತಿಗೆ ವಿಶೇಷ ಪ್ರಾಮುಖ್ಯತೆ ಇತ್ತು. ಪಂಚಮಿಯಂದು ಆಚರಿಸಲ್ಪಡುವ ಈ ನಾಡಿನ ಹಬ್ಬವು ಕೇವಲ ಹಬ್ಬವಲ್ಲ, ದೈವಿ ಶಕ್ತಿಯ ಆರಾಧನೆಯೊಂದು. ತಾಯಿ ನವರಾತ್ರಿ ಆದಷ್ಟು ಶಕ್ತಿಯಾಗಿರುತ್ತೋ ಆ ಈ ಹಬ್ಬ ಕೂಡ ತ್ರಿಕಾಲದ ಶಕ್ತಿ ಹೊತ್ತಿರುವ ನಾಗದೇವರನ್ನ ಆರಾಧಿಸುವ ಮಹಾ ಶುಭ ದಿನ. ಈ ದಿನ ಭುವನದೊಳಗಿನ ನಾಗರ ಪ್ರಭಾವವನ್ನು ಸರಿಯಾಗಿ ತಿಳಿದು ಅವರನ್ನ ಆರಾಧನೆ ಮಾಡಿದರೆ ಜೀವದ ಶಕ್ತಿ ಜ್ವಾಲಿತವಾಗಿ ಬಾಳಿನಲ್ಲಿ ಶಕ್ತಿಯ ಸ್ಪಂದನೆ ಶುರುವಾಗುತ್ತೆ. ನಾಗದೇವರನ್ನ ನಂಬಿದವರಿಗೆ ಪಾಪ ಎಲ್ಲ ಕಳೆದು ಪುಣ್ಯ ಲಭಿಸುತ್ತೆ. ಯಾವ ಕಾರಣಕ್ಕೂ ಈ ದಿನ ನಾಗದೇವರನ್ನ ನಿರ್ಲಕ್ಷ್ಯ ಮಾಡಬಾರದು. ಈ ದಿನದ ಹಿಂದೆ ಇದ್ದ ನೂರಾರು ಪುರಾಣಗಳ ಕಥೆಗಳೆಲ್ಲ ನೀವು ಕೇಳಿದ್ರೆ ಈ ದಿನದ ಮಹತ್ವ ನಿಮಗೆ ಸ್ಪಷ್ಟವಾಗಿ ಅರಿವಾಗುತ್ತೆ. ಮೊದಲನೆಯದಾಗಿ, ಪವಿತ್ರ ಕೈಲಾಸ ಪರ್ವತದಲ್ಲಿ ಭೂ ಭೋಲೆಶಂಕರನಾದ ಶಿವನು ತಪಸ್ಸಿನಲ್ಲಿ ನಿರತನಾಗಿದ್ದಾಗ ಆತನ ಕಂಠದಲ್ಲಿ ಸರ್ಪವಾಗಿ ಕುಳಿತಿರುವ ವಾಸುಕಿ ನಾಗನು ಭಕ್ತಿಯೊಂದಿಗೆ ಶಿವನ ತಪಸ್ಸನ್ನು ಕೇಳ್ತಾ ಇದ್ದ. ದೇವತೆಗಳು ತಲೆಬಾಗುವ ದೇವರ ಕಂಠದಲ್ಲಿ ತಾವು ಇದ್ದೇವೆಂಬ ಅಹಂಕಾರವನ್ನಿಟ್ಟುಕೊಂಡಿದ್ದ ವಾಸುಕಿ ಶನಿದೇವನ ಶಾಪದಿಂದ ನರರೂಪ ಪಡೆದ. ನಂತರ ಭಕ್ತಿಯ ಪಥದಲ್ಲಿ ಸಾಗಿದಾಗ ಮತ್ತೆ ನಾಗನ ರೂಪವನ್ನ ಪಡೆದ. ಶಿವನಿಂದ ವರವನ್ನ ಪಡೆದ. ಆ ದಿನದಂದು ನಾಗರ ಪಂಚಮಿ ಅಂತ ಆಚರಣೆಗೆ ಶುರುವಾಯಿತು. ಇದು ಮೊದಲನೆಯದು. ಇನ್ನೊಂದು ಕತೆ ಪ್ರಕಾರ ಮಹಾಭಾರತ ಕಾಲದಲ್ಲಿ ಅರ್ಜುನನ ಮಗ ಏನಿದ್ದ ಬಬ್ರುವಾಹನ, ಆ ಬಬ್ರುವಾಹನು ತನ್ನ ತಂದೆ ಅರ್ಜುನನನ್ನ ಯುದ್ಧದಲ್ಲಿ ಸೋಲಿಸಿದಾಗ ಅರ್ಜುನನ ಜೀವ ಉಳಿಸಲು ಉಲೂಪಿ ಎಂಬ ನಾಗಕನ್ಯೆ ಅಮೃತ ತರಲು ಪಾತಾಳ ಲೋಕಕ್ಕೆ ಹೋಗ್ತಾರೆ. ನಾಗದೇವರ ಅನುಗ್ರಹದಿಂದ ಅರ್ಜುನ ಬದುಕುಳಿದ. ಆ ದಿನ ನಾಗರ ಪಂಚಮಿಯಾಗಿತ್ತು. ಆದ್ದರಿಂದ ಆ ದಿನದಿಂದ ನಾಗದೇವತೆಗಳನ್ನ ಪೂಜಿಸುವ ವಾಡಿಕೆ ಕೂಡ ಪ್ರಾರಂಭ ಆಯಿತು ಅಂತ ಎರಡನೇದಾಗಿ ಹೇಳ್ತಾರೆ. ಇನ್ನು ಮೂರನೇದಾಗಿ, ಇನ್ನು ವಿಷ್ಣು ಧರ್ಮಶಾಸ್ತ್ರದ ಪ್ರಕಾರ ಹೇಳೋದಾದ್ರೆ ನಾಗರ ಪಂಚಮಿಯಂದು ಭೂಮಿ ಮತ್ತು ಜಲತತ್ವ ಶುದ್ಧವಾಗಿರುತ್ತೆ. ಈ ದಿನ ನಾಗದೇವತೆಗಳು ಭೂಮಿಯ ಆಂತರಿಕ ಲೋಕದಲ್ಲಿ ಶಕ್ತಿ ಹರಡುವ ಒಂದು ದಿನವಾಗಿದ್ದು, ಜಾತಕದಲ್ಲಿ ಕಾಳಸರ್ಪದೋಷ ಇದ್ದವರು, ನಾಗದೋಷ ಪೀಡಿತರು ಮತ್ತು ಸಂತಾನ ಬಾಧೆ ಇರದೇ ಇರುವವರು ಇವರೆಲ್ಲರೂ ಕೂಡ ಈ ದಿನ ದೇವರಿಗೆ ಹಾಲು ಹಾಕೋದು, ದೇವರ ಒಂದು ಸನ್ನಿಧಿಯಲ್ಲಿ ಹಾಲು ಅರ್ಪಿಸಿ ಹಣ್ಣು, ತೆಂಗಿನಕಾಯಿ ಹಾಗೂ ಹೂವುಗಳನ್ನು ದೇವರಿಗೆ ಅರ್ಪಿಸಿ ಇದರಿಂದ ದೇ ಒಂದು ಶ್ರೇಷ್ಠ ಫಲ ಸಿಗುತ್ತೆ. ಈ ದಿನ ಏನನ್ ಮಾಡಬೇಕು, ಏನನ್ ಮಾಡಬಾರ್ದು ಎನ್ನುವ ಪ್ರಶ್ನೆಗೆ ಉತ್ತರ ಈಗ ನೋಡೋಣ. ಈ ದಿನ ಹತ್ತಿ ಬಟ್ಟೆ ತೊಡುವುದು ತುಂಬ ಶುಭ. ನೀರಿನೊಂದಿಗೆ ತಲೆಯ ಒಂದು ಸ್ನಾನ ಮಾಡಬೇಕು, ವಿಷ ಎಲ್ಲವೂ ನಾಶ ಆಗುತ್ತೆ. ಮಳೆ ನೀರಿಗೆ ನಾಗರ ಹಾವುಗಳು ಓಡಿ ಬಂದು ಹೋದ ಕಾರಣ ಆ ನೀರನ್ನು ದೇವತೆಗೆ ಅರ್ಪಿಸಿದರೆ ಅದರಿಂದ ಪಾಪ ಮೋಕ್ಷವಾಗುತ್ತೆ. ಮನೆಗಿಳಿದು ಹಾವು ಬಂದರೆ ಮನೆಯದು ಪವಿತ್ರ ಅಂತ ತಿಳಿಯುತ್ತಾರೆ. ಹಲಸಿನ ಹಣ್ಣು, ಬೆಲ್ಲ, ಅಕ್ಕಿ ಹಿಟ್ಟಿನಿಂದ ನಾಗದ ಒಂದು ಬಿಂದಿ ಬರೆದು ಬೇಯಿಸದೆ ನೈವೇದ್ಯ ಮಾಡುವುದು ಶುಭ. ಈ ದಿನ ಮಾಂಸಾಹಾರ, ಮದ್ಯ ಸೇವನೆ ಇವೆಲ್ಲ ಏನು ಮಾಡಬಾರ್ದು. ಸಣ್ಣ ಹಾವನ್ನು ಕೂಡ ಬಡಿದರೆ ವಂಶ ನಾಶ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ. ಈ ದಿನ ಕಾಳಸರ್ಪ ದೋಷ ನಿವಾರಣೆಗೆ ಮಾಡುವ ವಿಶೇಷ ಉಪಾಯ ಈಗ ನೋಡೋಣ. ಒಂದು ಬೆಳ್ಳಿಯ ನಾಗರ ರೂಪ ತಯಾರ ಮಾಡಿ ದೇವಾಲಯದಲ್ಲಿ ಅಥವಾ ಮನೆಯಲ್ಲಿ ನಾಗಬಿಂದಿಗೆ ಮುಂದೆ ಹಾಲನ್ನು ಅಭಿಷೇಕ ಮಾಡಿ ಎಳನೀರು, ತೆಂಗಿನಕಾಯಿ ಅರ್ಪಣೆ ಮಾಡಿ ಓಂ ನಾಗಾಯ ನಮಃ, ಓಂ ಅನಂತಾಯ ನಮಃ, ಓಂ ವಾಸುಕಿ ದೇವಾಯ ನಮಃ ಎಂಬ ಮಂತ್ರವನ್ನ ನೂರ ಎಂಟು ಬಾರಿ ಜಪಿಸಿದ್ರೆ ದೋಷ ಎಲ್ಲವೂ ಕಡಿಮೆಯಾಗುತ್ತೆ. ಮನೆಯೊಳಗೆ ನಾಗದೇವರ ಬಿಂಬವನ್ನ ಬರೆದು ಪೀಠದ ಮೇಲೆ ಹಾಲು, ಹಲಸಿನ ಹಣ್ಣು ಇಟ್ಟು ಸ್ತ್ರೀಯರು ನಾಗರ ಕಥೆ ಓದಿ ಮಕ್ಕಳಿಗೆ ಹರಕೆ ಸಲ್ಲಿಸಿದ್ದೆ ಆದರೆ ಸಂತಾನ ಪ್ರಾಪ್ತಿಯಾಗುತ್ತೆ. ಮನೆಯಲ್ಲಿ ಅಶುಭ ಶಕ್ತಿ ಇರುವ ವೇಳೆ ಈ ದಿನ ಹಾವಿನ ಬಿಂಬವನ್ನ ಬರೆದು ಬಾಗಿಲಿಗೆ ಹಾಕಿದರೆ ಅದು ನಷ್ಟವನ್ನು ತಡೆಯುತ್ತೆ. ಇನ್ನು ಕೆಲವು ವೈಜ್ಞಾನಿಕ ನಂಬಿಕೆಗಳ ಪ್ರಕಾರ ಈ ದಿನ ಮಳೆಯಾಗುವ ಕಾರಣದಿಂದ ಹಾವುಗಳು ನೆಲದೊಳಗೆ ಶ್ವಾಸವಾಯು ಪಡೆಯಲು ಮೇಲಕ್ಕೆ ಬರುವುದು. ಅದರ ಬಾಯಿಗೆ ಹಾಲು ಹಾಕಿದರೆ ಅದು ನಮ್ಮ ಮನೆಯಲ್ಲಿ ವಿಷ ಹರಡುವುದಿಲ್ಲ ಎಂಬ ಒಂದು ನಂಬಿಕೆ ಕೂಡ ಇದೆ. ಇಷ್ಟು ಮಾತ್ರವಲ್ಲ, ನವಗ್ರಹಗಳಲ್ಲಿ ರಾಹು, ಕೇತು ಶಕ್ತಿಯ ಅನುಬಂಧವನ್ನು ಹೊಂದಿರುವ ಹಾವುಗಳ ಪುರಾಣಗಳಲ್ಲಿ ಸನಾತನ ಸಂಸ್ಕೃತಿಗೆ ಮೌಲ್ಯವನ್ನು ನೀಡಿದೆ. ಚಕ್ರತೀರ್ಥ, ಭೂತನಾಥ, ಶಿವಮೊಗ್ಗ, ಶೃಂಗೇರಿ, ದೇವರಹಳ್ಳಿ, ಕುಕುಚಿ ಇತ್ಯಾದಿ ನಾಗಕ್ಷೇತ್ರಗಳಲ್ಲಿ ಸಾವಿರಾರು ಜನರು ಹರಕೆ ಸಲ್ಲಿಸಲು ಹೋಗುತ್ತಾರೆ. ಈ ದಿನ ರಾತ್ರಿಯಲ್ಲಿ ಒಂದು ಉಪಾಯ ನಿಮಗಾಗಿ ಹೇಳ್ತೀನಿ ನೋಡಿ. ಒಂದು ಬೆಲ್ಲದ ಗಡ್ಡೆ, ಹಾಲಿನ ಲೋಟ, ಹಲಸಿನ ಹಣ್ಣು ಇವೆಲ್ಲವನ್ನ ತಗೊಂಡು ತೆರೆಗೆ ಹಾಕಿ ನಾಗದೇವರ ಒಂದು ತಪಸ್ಸು ಮಾಡಿ, ಮನಸ್ಸಿನಲ್ಲಿ ಸಂಕಲ್ಪ ಮಾಡಿ ಅವೆಲ್ಲವನ್ನು ದೇವರಿಗೆ ಅರ್ಪಣೆ ಮಾಡಿ.
ದೇವರಿಗೆ ದೇವರಲ್ಲಿ ಈ ಸಂಕಲ್ಪವನ್ನ ನೀವು ಮಾಡಿ ಮನಸ್ಸಿನಲ್ಲಿ ಹೇಳಿಕೊಳ್ಳಿ, ನನ್ನ ಕುಟುಂಬದ ಮೇಲೆ ಬರುವ ಎಲ್ಲ ಸಂಕಟಗಳನ್ನ ದೂರ ಮಾಡು ಸ್ವಾಮಿ ಅಂತ ಪ್ರಾರ್ಥನೆ ಮಾಡಿ. ಮಂತ್ರ ಜಪ ಮಾಡಿ ನಿದ್ರೆಗೆ ಹೋಗಿ. ಎದ್ದು ಕೂತಾಗ ಎಣ್ಣೆ ಸ್ನಾನ ಮಾಡಿ ಎಲ್ಲವನ್ನೂ ನಾಗದೇವರ ಒಂದು ದೇ ಎದ್ದ ಮೇಲೆ ಎಣ್ಣೆ ಸ್ನಾನ ಮಾಡಿಬಿಟ್ಟು ಎಲ್ಲ ಪೂಜೆ ಎಲ್ಲ ಆದಮೇಲೆ ನಾಗದೇವರ ಒಂದು ದೇವಾಲಯಕ್ಕೆ ಹೋಗಿ ನೀವು ಇವೆಲ್ಲವನ್ನು ಅರ್ಪಿಸಿ ಬರಲೇಬೇಕು. ಮತ್ತೆ ಮನೆಯಲ್ಲೆಲ್ಲ ಅರ್ಪಿಸಿದ್ದನ್ನು ದೇವಸ್ಥಾನದಲ್ಲಿ ಅರ್ಪಿಸಬೇಕು. ಇಷ್ಟು ಮಹತ್ವ ಇರುವ ಈ ಹಬ್ಬವನ್ನು ನಂಬಿಕೆಯಿಂದ ಆಚರಣೆ ಮಾಡಿದ್ದೇ ಆದರೆ ಕಷ್ಟವಿಲ್ಲದ ಜೀವನ ಸುಖವಾಗಿ ಸಾಗುತ್ತೆ. ಮಕ್ಕಳಿಗೆ ಕುಶಲತೆ, ಹಿರಿಯರಿಗೆ ಆರೋಗ್ಯ ಎಲ್ಲವೂ ಕೂಡ ಲಭ್ಯ ಆಗುತ್ತೆ. ಇನ್ನು ಗಂಡ ಹೆಂಡತಿಗೆ ಭದ್ರತೆ, ಕುಟುಂಬಕ್ಕೆ ಒಳಿತು ಎಲ್ಲವೂ ಕೂಡ ಲಭ್ಯವಾಗುತ್ತೆ. ಈ ಹಬ್ಬವನ್ನ ನಂಬಿಕೆಯಿಂದ ಶ್ರದ್ಧೆಯಿಂದ ಆಚರಣೆ ಮಾಡಿ ಸತ್ಪರಿಣಾಮವನ್ನ ನೀವು ನಾವು ಎಲ್ಲರೂ ಪಡೆಯೋಣ. ಪರಮಾತ್ಮನ ಅನುಗ್ರಹದಿಂದ ಈ ಹಬ್ಬ ನಿಮಗೆ ಎಲ್ಲ ತರಹದ ಭಯಗಳನ್ನು ದೂರ ಮಾಡಲಿ, ಸಂತಾನ ಸೌಭಾಗ್ಯವನ್ನ ತರಲಿ, ಕುಟುಂಬದ ಶ್ರೇಯಸ್ಸು ದೊರೆಯಲಿ. ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು.
ಶ್ರೀ ಕಾಳಿಕಾ ದುರ್ಗಾ ಜ್ಯೋತಿಷ್ಯ ಪೀಠಂ, ಪ್ರಧಾನ ತಾಂತ್ರಿಕ್ ಮಂಜುನಾಥ್ ಭಟ್. ನಿಮ್ಮ ಸಮಸ್ಯೆಗಳಾದ ಪ್ರೀತಿ ಪ್ರೇಮ ವಿಚಾರ, ಇಷ್ಟಪಟ್ಟವರು ನಿಮ್ಮಂತಾಗಲು, ಸ್ತ್ರೀ ಪುರುಷ ವಶೀಕರಣ, ಪುರುಷ ವಶೀಕರಣ, ಮಾಟ ಮಂತ್ರ, ವಾಮಾಚಾರ, ಗಂಡ ಹೆಂಡತಿ ಕಿರಿಕಿರಿ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಮದುವೆಯಲ್ಲಿ ತೊಂದರೆ, ಸಂತಾನದಲ್ಲಿ ತೊಂದರೆ, ಅತ್ತೆ ಸೊಸೆ ಜಗಳ, ಅಣ್ಣ ತಮ್ಮಂದಿರ ಕಲಹ, ಡೈವೋರ್ಸ್ ಪ್ರಾಬ್ಲಮ್, ಕೋರ್ಟು ಕಚೇರಿ ವಿಚಾರ, ಇನ್ನು ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಚಿಂತಿಸಬೇಡಿ. ಕೇರಳ, ಕೊಳ್ಳೇಗಾಲ ಹಾಗೂ ಕೋಲ್ಕತ್ತಾ ಕಾಳಿಯ ವಿಶಿಷ್ಟ ಪೂಜಾ ಶಕ್ತಿಗಳ ಮೂಲಕ ನೂರರಷ್ಟು ಪರಿಹಾರ ಮತ್ತು ಉತ್ತಮ ಮಾರ್ಗದರ್ಶನ ನೀಡುತ್ತಾರೆ. ಇಂದೇ ಕರೆ ಮಾಡಿ ಒಂಬತ್ತು ಐದು ಒಂಬತ್ತು ಒಂದು ಮೂರು ಆರು ಎರಡು ನಾಲ್ಕು ನಾಲ್ಕು ನಾಲ್ಕು, nine five nine one three six two triple four.